ಇನ್ನು Mangaluru ಇನಲ್ಲಿ ಗೋವು ಸಾಗಾಟಗಾರರ ಮೇಲೆ ಫೈರಿಂಗ್ ಆಗಿದೆ. ಪುತ್ತೂರಿನ ಈಶ್ವರಮಂಗಲದ ಬೆಳ್ಳಿ ಚಡವ್ನಲ್ಲಿ ಆಗಿರುವಂತಹ ಘಟನೆ ಇದು. ಅಕ್ರಮವಾಗಿ Kerala ಕ್ಕೆ ಜಾನುವಾರುಗಳನ್ನ ಸಾಗಾಟ ಮಾಡ್ತಿದ್ದವರ ಮೇಲೆ ಫೈರಿಂಗ್ ಆಗಿದೆ. ವಾಹನ ನಿಲ್ಲಿಸೋದಕ್ಕೆ ಪೊಲೀಸರು ಸೂಚನೆ ಕೊಟ್ಟರು, ಆದರೆ ಪೊಲೀಸರ ಮೇಲೇನೆ ಲಾರಿ ಹತ್ತಿಸೋದಕ್ಕೆ ಪ್ರಯತ್ನ ಆಯಿತು. ವಾಹನ ನಿಲ್ಲಿಸದೆ ಪರಾರಿಯಾಗಲು ಪ್ರಯತ್ನ ಪಟ್ಟಾಗ ಫೈರಿಂಗ್ ಮಾಡಲಾಗಿದೆ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಸೊ ವಾಹನವನ್ನು ನಿಲ್ಲಿಸದೆ ಪರಾರಿಯಾಗಲು ಯತ್ನಿಸಿದಂತ ಸೊ Mangaluru ಇನಲ್ಲಿ ಗೋವು ಮಾರಾಟ ಸಾಗಾಟಗಾರರು ಇವ್ರ ಮೇಲೆ ಫೈರಿಂಗ್ ಆಗಿರೋದು. ಪೊಲೀಸರು ಅವರನ್ನ ತಡೆಯುವಂಥ ಪ್ರಯತ್ನ ಪಟ್ಟರು, ಆದರೂ ಕೂಡ ಅವ್ರ ಮೇಲೇ ಈ ಲಾರಿಯನ್ನು ಹತ್ತಿಸೋದಕ್ಕೆ ಪ್ರಯತ್ನ ಪಟ್ಟರು ಅಂತ. ನಂತರ ಸಿನಿಮೀಯ ರೀತಿಯಲ್ಲಿ ಚೇಸ್ ಮಾಡಿ ಲಾರಿಯನ್ನು ಪೊಲೀಸರು ಅಡ್ಡಗಟ್ಟಿದ್ದಾರೆ. ಇದೇ ಸ್ಪಾಟ್ ಇದು. ಸೊ ಲಾರಿಯನ್ನು ಚೇಸ್ ಮಾಡಿ ನಂತರ ಪೊಲೀಸರು ಅಡ್ಡಗಟ್ಟಿದ್ರು. ಲಾರಿಯನ್ನು ಬಿಟ್ಟು ಅಲ್ಲಿಂದ ಪರಾರಿ ಆಗೋಕೆ ಖದೀಮರು ಎಸ್ಕೇಪ್ ಅಲ್ಲಿ ಆಗೋಕೆ ಪ್ರಯತ್ನ ಪಟ್ಟಿದ್ದಾರೆ. ಸೊ ಪೊಲೀಸರ ಮೇಲೆ ಕೂಡ ಹಲ್ಲೆಗೆ ಮುಂದಾಗಿದ್ದಂಥ ಖದೀಮರು ಗುಂಡು ಹಾರಿಸಿ ಓರ್ವ ಆರೋಪಿಯನ್ನು ಬಂಧಿಸಿದ್ದಾರೆ ಪೊಲೀಸರು. Kerala ಮೂಲದ ಅಬ್ದುಲ್ ಬಂಧಿತ ಆರೋಪಿ. ಇನ್ನು ಲಾರಿಯಲ್ಲಿ ಮತ್ತೊಬ್ಬ ಇದ್ದ, ಆತ ಅಲ್ಲಿಂದ ಪರಾರಿಯಾಗಿದ್ದಾನೆ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಒಬ್ಬ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಇದೇ ಒಂದು ಸ್ಪಾಟ್ನಲ್ಲಿ ಈ ಒಂದು ಕ್ಯಾಂಟರ್ ರೀತಿ ಏನಿದೆ ಅದನ್ನು ಅಡ್ಡ ಹಾಕಿ ಪೊಲೀಸರು ಅವ್ರನ್ನ ಹಿಡಿಬೇಕು ಅಂತ ಪ್ರಯತ್ನ ಪಟ್ಟಾಗ ಅವ್ರ ಮೇಲೆ ಅಟ್ಯಾಕ್ ಮಾಡೋಕೆ ಪ್ರಯತ್ನ ಪಟ್ಟರು ಅಂತ ನಮ್ಮ ಪ್ರತಿನಿಧಿ ಅಶೋಕ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಅಶೋಕ್, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇತ್ತು ಈ ಕ್ಯಾಂಟರ್, ಜೊತೆಗೆ ಹೇಗಿತ್ತು ಆ ಸಂದರ್ಭ ಅಂತ, ಹೇಗೆ ಅವ್ರನ್ನ ಚೇಸ್ ಮಾಡಲಾಯಿತು, ಸುಮಾರೆಷ್ಟು ಜಾನುವಾರುಗಳಿದ್ವು ಆ ಗಾಡಿಯಲ್ಲಿ ಏನು ಅಂತ?
ಅವಿನಾಶ್, ಈ ಜಾನುವಾರುಗಳನ್ನು ಹಾಸನ ಭಾಗದಿಂದ Kerala ಭಾಗಕ್ಕೆ ತೆಗೆದುಕೊಂಡು ಹೋಗ್ಲಾಗ್ತಿತ್ತು. ಒಂದು ಈಚರ್ ಲಾರಿ ಇತ್ತು, ಅದರಲ್ಲಿ ಒಟ್ಟು 10 ಜಾನುವಾರುಗಳು ಇತ್ತು ಎನ್ನುವಂತ ಮಾಹಿತಿಯನ್ನು ಈಗಾಗಲೇ ಪೊಲೀಸರು ನೀಡಿದ್ದಾರೆ. ಈ ಈಶ್ವರಮಂಗಲ ಎನ್ನುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಒಂದು ಈಶ್ವರಮಂಗಲ ಎನ್ನುವಂತ ಒಂದು ರೂರಲ್ ಏರಿಯಾ. ಆ ಭಾಗದಿಂದ Kerala ಭಾಗಕ್ಕೆ ಹೋಗೋದಕ್ಕೆ ಕನೆಕ್ಟ್ ಆಗುವಂತ ಒಂದು ರಸ್ತೆ ಇದೆ. ಸೊ ಅಲ್ಲಿಂದ ನೆಟ್ಟಣಿಗೆ ಮುಡ್ನೂರು ಬೆಳ್ಳಿ ಚಡವು ಎನ್ನುವಂತ ಒಂದು ಒಳ ರಸ್ತೆಯಲ್ಲಿ ಈ ಈಚರ್ ಲಾರಿ ಹೋಗ್ತಾ ಇತ್ತು. ಸೊ ಪುತ್ತೂರು ಗ್ರಾಮಾಂತರ ಪೊಲೀಸರ ಗಮನಕ್ಕೂ ಕೂಡ ಈ ಒಂದು ವಿಚಾರ ಬಂದಿತ್ತು. ಸೊ ಹೀಗಾಗಿ ಅವರು ಲಾರಿಯನ್ನು ನಿಲ್ಸೋದಕ್ಕೆ ಸೂಚನೆ ನೀಡ್ತಾರೆ. ಸೊ ಆ ಟೈಮಲ್ಲಿ ಆ ಲಾರಿಯ ಚಾಲಕ ಮತ್ತು ಈ ಪ್ರಕರಣದ ಆರೋಪಿ ಎಂದಾನೆ ಅಬ್ದುಲ್ಲಾ ಅಂತ ಹೇಳಿ, ಈತನು ಕೂಡ Kerala ಮೂಲದವನಾಗ್ತಾನೆ. ಸೊ ಪೊಲೀಸರ ಸೂಚನೆಯನ್ನು ಆತ ಮೀರಿ ಆತ ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಯತ್ನಿಸ್ತಾನೆ.
Okay
ಸೊ ಆ ಟೈಮಲ್ಲಿ ಪೊಲೀಸರು ಕೂಡ ಸುಮಾರು 10 ಕಿಲೋಮೀಟರ್ ದೂರ ಕಾಲ ಆ ಒಂದು ಲಾರಿಯನ್ನು ಚೇಸ್ ಮಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಸೊ ಆಗ ಚೇಸ್ ಮಾಡಿ ಮುಂದೆ ಹೋಗುವಂತ ಸಂದರ್ಭದಲ್ಲಿ ಹಿಂಭಾಗದಿಂದ ಪೊಲೀಸ್ ಜೀಪ್ಗೂ ಕೂಡ ಇದೇ ಒಂದು ಲಾರಿ ಚಾಲಕ ಡಿಕ್ಕಿ ಮಾಡೋದಕ್ಕೂ ಕೂಡ ಯತ್ನ ಮಾಡ್ತಾನೆ.
okay
ಸೊ ಆ ಟೈಮಲ್ಲಿ ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಜಂಬೂರಾಜ್ ಮಹಾಜನ್ ಅವರು 2 ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ.
yes
ಸೊ ಆ ಟೈಮಲ್ಲಿ ಒಂದು ಗುಂಡು ಲಾರಿಗೆ ತಗುಲುತ್ತೆ, ಇನ್ನೊಂದು ಗುಂಡು ಆ ಲಾರಿಯ ಚಾಲಕ ಆರೋಪಿ ಅಬ್ದುಲ್ಲಾ ಎಂದರೆ ಆತನ ಕಾಲಿಗೆ ತಗುಲುತ್ತೆ.
okay
ಸೊ ಆ ಲಾರಿಯಲ್ಲಿ ಒಟ್ಟು ಇಬ್ರು ಇರ್ತಾರೆ, ಚಾಲಕ ಸಹಿತ ಇಬ್ರು ಇರ್ತಾರೆ. ಅದರಲ್ಲಿ ಅಬ್ದುಲ್ಲಾ ಪೊಲೀಸರ ಕೈಗೆ ಸಿಕ್ಕಿ ಬೀಳ್ತಾನೆ.
yes yes ಧನ್ಯವಾದ ಅಶೋಕ್ ಮಾಹಿತಿಗಾಗಿ.